Arjun ready.
ನಮಸ್ಕಾರ ಧರಣಿ ಪೂಜಾರಿ ಅವರೇ.
ನಮಸ್ಕಾರ ಸರ್, ಹೇಳಿ ಸರ್.
ಆ್ಯಕ್ಚುಲಿ ನೀವು ಲಾಸ್ಟ್
ಹೇಳಿ ಹೇಳಿ ಸರ್.
ಟೈಮ್ ಬಂದು ಡೆವಿಲ್ ಮೂವಿದೊಂದು ಸಾಂಗ್ ಮಾಡಿದ್ರಿ, ಡೆವಿಲ್ ಮೂವಿ ಮೇಲೆ ದರ್ಶನ್ ಅವ್ರ ಬಗ್ಗೆ.
ಹೌದು ಸರ್, ಹೌದು
ಅದು ಇದರಲ್ಲಿ ತುಂಬ ವೈರಲ್ ಆಗಿದೆ. ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಎಲ್ಲ ಕಡೆ ತುಂಬ ಫೇಮಸ್ ಆಗಿದೆ.
ಹೌದು ಸರ್, ಹೌದು ಹೌದು
ನೀವು ಆ ಟೈಮಲ್ಲೇ ಹೇಳಿದ್ರಿ ನಾನು ಉಪ್ಪಿಯವರ ಅಭಿಮಾನಿ, ಬಟ್ ಆದರೆ ದರ್ಶನ್ ಅಂದರೆ ಕೂಡ ನಮಗೆ ಪ್ರಾಣ ಇದ್ದಂಗೆ, ಅವ್ರಿಗೂ ಕೂಡ ನಾವು ದೊಡ್ಡ ಫ್ಯಾನ್ ಅಂತ ಹೇಳಿದ್ರಿ.
ಹೌದು ಸರ್, ಹೌದು ಹೌದು.
ಸೊ ಇವಾಗ ui release ಆಗ್ತದೆ 20ನೇ ತಾರೀಕು, ಡಿಸೆಂಬರ್ 20ನೇ ತಾರೀಕು.
ಹ್ಞೂ.
ಸೊ ಉಪ್ಪಿಯವ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಏನಿಲ್ಲ ಸರ್, ಏನು ಹೇಳ್ಬೇಕು ಅಂತ ಇದ್ದೀನೋ ಮತ್ತೆ ಹಾಡಲ್ಲೇ ಅದೇ ಪ್ರಯತ್ನನೇ ಮಾಡ್ತೀನಿ ಅಷ್ಟೇ. ಅನೌನ್ಸ್ಮೆಂಟ್ ಮಾಡಿದಾಗ್ಲೇ ಅದು ರೆಡಿಯಾಗೋಯ್ತು ಸಾಂಗು. ಏನಿರುತ್ತೆ ಏನಿರಲ್ಲ ui ಮೂವಿನಲ್ಲಿ ಬಾಸ್ ಏನು ಹೇಳ್ತಾರೆ ಏನು ಹೇಳಲ್ಲ ನಾಲ್ಕು ಜನಕ್ಕೋಸ್ಕರನ ಅನ್ನೋದು ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಅವತ್ತೇ ರೆಡಿ ಮಾಡಿಬಿಟ್ವಿ. ಹೇಳ್ಬೇಕು ಅಂತ ಹೇಳ್ಬೇಕಾ?
ಹಾಂ ಹೇಳಿ ಸರ್.
ತಲೆಗುಳ ಬಿಟ್ಕೋಬೇಡಿ, ಗಟ್ಟಿ ಇರಲಿ ನಿಮ್ಮ ಬಾಡಿ, ಒಮ್ಮೆ ಬಂದು ui ನೋಡಿ ನಡುಗುತ್ತೆ ನರನಾಡಿ. ಹೇಳ್ತಿರೋದೇ ನಿಮ್ಮ ಕತೆ, ಜಾಸ್ತಿ ಇರಲಿ ಬುದ್ಧಿಶಕ್ತಿ, ಟ್ಯಾಲೆಂಟು ವೈಲೆಂಟು ಎಲ್ಲ ಇದೆ ಬಾಸ್ ಹತ್ರ. ತಲೆಗುಳ್ಳ ಬಿಟ್ಕೋಬೇಡಿ, ಗಟ್ಟಿ ಇರಲಿ ನಿಮ್ಮ ಬಾಡಿ, ಒಮ್ಮೆ ಬಂದು ui ನೋಡಿ ನಡುಗುತ್ತೆ ನರನಾಡಿ. ಅಭಿಮಾನಿ ಕಡೆಯಿಂದ ಬುದ್ಧಿವಂತ ಮಂದಿಗೆಲ್ಲ ಆಯ್ ಆಯ್ ಆಯ್. ನಾನು ಉಪ್ಪಿ ಅಭಿಮಾನಿ, ಬೇಗ ಬಂದು ಮೂವಿ ನೋಡಿ, ಬಾಯ್ ಬಾಯ್ ಬಾಯ್. ಪಿಕ್ಚರ್ ಅರ್ಥ ಏನು ಅಂತ ಟೀಸರಲ್ಲೇ ಗೊತ್ತಾಗ್ಬಿಟ್ರೆ 6 ತಿಂಗಳು ಒದ್ದಾಡ್ಬೇಕಾ 3 ನಿಮಿಷದಲ್ಲಿ ಹೇಳೋದಿಕ್ಕೆ. ಎ ಇಂದ ಝಡ್ವರೆಗೂ ಎಲ್ಲ ಗೊತ್ತು ಬಾಸಿಗೆ, ಬಾಸ್ ಬಗ್ಗೆ ಗೊತ್ತಿಲ್ಲದಿದ್ರೆ ಹೋಗಲೇ ಸೈಡಿಗೆ. ಜಾಲಿ ಜಾಲಿ ಸಮಾಜ, ಖಾಲಿ ಖಾಲಿ ಮನುಜ. ಓಂ ಮೂವಿ ಮಾಡಿತ್ತು ರೆಕಾರ್ಡ್ ಬ್ರೇಕು, ಅಣ್ಣ ಮಾತ್ರ ಯಾವತ್ತು ಪಕ್ಕ ಸೈಕು. ಇಲ್ಲಿ ಉಂಟು 108 ಪ್ರಾಬ್ಲಮ್ಸು, ಖರ್ಚು ಮಾಡಿ ನಿಮ್ಮ ಸೊಲ್ಯೂಷನ್ಸು. ಏನ್ ನಡೀತಿದೆ ನಾಡಲ್ಲಿ, ಕೇಳೋ ಮಂದಿ ಇಲ್ಲ ನಮ್ಮಲ್ಲಿ. ರಾಜಕೀಯ ಬೇಡ ಬುದ್ಧಿ, ಪ್ರಜಾಕೀಯ ಕೇಳು ಸುದ್ದಿ. ಬೇಕೇ ಬೇಕು ಪ್ರಜಾಕೀಯ, ಬೇಡ ಸ್ವಾಮಿ ರಾಜಕೀಯ. ಅಭಿಮಾನಿ ಕಡೆಯಿಂದ ಬುದ್ಧಿವಂತ ಮಂದಿಗೆಲ್ಲ ಹಾಯ್ ಹಾಯ್ ಹಾಯ್. ನಾನು ಉಪ್ಪಿ ಅಭಿಮಾನಿ, ಬೇಗ ಬಂದು ಮೂವಿ ನೋಡಿ, ಬಾಯ್ ಬಾಯ್ ಬಾಯ್. ವಡಿಪಲ್ಟಿ ಮುಗಿಕೈ ಇದಲ್ವ ಭಕ್ತಿ, ನಡೆ ನೋಡಿ ಎಲ್ಲೆ ನೋಡಿ ಕಾಣಲ್ವ ಶಕ್ತಿ. ತಲೆಗುಳ ಬಿಟ್ಕೋಬೇಡಿ, ಗಟ್ಟಿ ಇರಲಿ ನಿಮ್ಮ ಬಾಡಿ, ಒಮ್ಮೆ ಬಂದು ui ನೋಡಿ ನಡುಗುತ್ತೆ ನರನಾಡಿ.